ನೀವು ನೋಡ್ತಾ ಇದ್ದೀರಾ star of karnataka news, ನೇರ ನುಡಿ, ಸಮಾಜಮುಖಿ. ಲಕ್ಷ್ಮೇಶ್ವರ ತಾಲೂಕಿನ ಆದರಹಳ್ಳಿ ಗ್ರಾಮದಲ್ಲಿ ಲೋಕೋಪಯೋಗಿ ಇಲಾಖೆ ಉಪವಿಭಾಗ ಶಿರಹಟ್ಟಿ, ಗದಗ ಜಿಲ್ಲೆಯ ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರದ ತಾಲೂಕಿನ ಆದರಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಅಂದಾಜು ಮೊತ್ತ 58 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ 4 ಕೊಠಡಿಗಳ ನಿರ್ಮಾಣದ ಉದ್ಘಾಟನೆಯನ್ನು ಶಾಸಕ ಡಾಕ್ಟರ್ ಚಂದ್ರು ಲಮಾಣಿಯವರು ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿ, ಗದಗ ಜಿಲ್ಲೆಯಲ್ಲಿಯೇ ಶಾಲಾ ಕೊಠಡಿಗಳ ಕೊರತೆ ಮತ್ತು ಮೂಲಭೂತ ಸೌಕರ್ಯಗಳ ಕೊರತೆ ಇದೆ. ಈಗ ಆದರಹಳ್ಳಿ ಗ್ರಾಮಕ್ಕೆ 4 ಕೊಠಡಿಗಳು ಮಂಜೂರಾಗಿದೆ. ಇನ್ನು 15 ದಿನಗಳಲ್ಲಿ ಪಿಎಂ ಯೋಜನೆ ಅಡಿಯಲ್ಲಿ ಇನ್ನು 4 ಕೊಠಡಿಗಳು ಬಂದಿವೆ. ಅದು ಕೂಡ ಮಾಡುವುದು ನನ್ನ ಜವಾಬ್ದಾರಿ. ಪ್ರತಿಯೊಬ್ಬ ನಾಗರಿಕರ ಸಹಕಾರ ಇದ್ದರೆ ಇನ್ನೂ ಹಲವಾರು ಕಟ್ಟಡ ಕಟ್ಟಬಹುದು ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ರಮೇಶ್ ಹೆಗ್ಗನ್ನವರ್, ಮುಖ್ಯ ಅತಿಥಿಗಳಾಗಿ ನಾಣಿಕಿ ನಾಯಕ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಶಿರಹಟ್ಟಿ, ಶೇಖಪ್ಪ ಲಮಾಣಿ, ಬಿಬಿ ಹಂದಿಗನೂರ್, ಹಾಲಪ್ಪ ಸುರುಣಗಿ, ಗುತ್ತಿಗೆದಾರರಾದ ಕೇಲುಡಿ ಜಾನು ಲಮಾಣಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಈ ಕ್ಷೇತ್ರದ ಪ್ರತಿಯೊಂದು ಅಧಿವೇಶನದಲ್ಲಿ ನಡೆಯುವಂಥ ಸಮಯದಲ್ಲಿ ಏನೂ ಇಲ್ಲಂದ್ರೂ ನನ್ನ ಕ್ಷೇತ್ರದ ಬಗ್ಗೆ ನನ್ನ ಶಾಲೆಗಳು ಎಷ್ಟು ಸೋರ್ತಾ ಇದ್ದಾವು, ನಮ್ಮ ಶಾಲೆಗಳಿಗೆ ಎಷ್ಟು ಜನಕ್ಕೆ ಎಷ್ಟು ಶಾಲೆಗಳಿಗೆ ಕಟ್ಟಡಗಳು ಬೇಕು, ಏನೇನು ಮೂಲಭೂತ ಸೌಕರ್ಯಗಳು ಬೇಕು ಅಂತ ಹೇಳಿ ಸರ್ಕಾರಕ್ಕೆ 2 ವರ್ಷದಿಂದನೂ ಕೂಗ್ತಾ ಇದ್ದೀನಿ. ಎಲ್ಲಿ ಮಟ್ಟಿಗೆ ಅಂದ್ರೆ ಇಲ್ಲಿ ಏನ್ ಮಾಡ್ಬೇಕಪ್ಪ ಅನ್ನೋ ಪರಿಸ್ಥಿತಿಯಲ್ಲಿ ನಮ್ಮ ಜನ ಬದುಕ್ತಾ ಇದ್ದಾರೆ ಅಂತೇಳಿ. ಆದ್ರೆ ತಾವು ನೋಡ್ತಾ ಇದ್ರಿ ಪ್ರತಿದಿನ ಯಾರ್ಯಾರು ಸಂಬಂಧಪಟ್ಟಂತ ತಮ್ಮ ಕಾಂಗ್ರೆಸ್ಸಿನ ಶಾಸಕರೇ ನಮಗೆ ಅನುದಾನ ಇಲ್ಲ, ನಾವು ಅದೇ ಇದರಲ್ಲಿ ವಿಧಾನಸೌಧಕ್ಕೆ ಬಂದು ಉರುಳು ಹಾಕೋತೀವಿ ಅಂತ ಮಾತಾಡಿದ್ದನ್ನ ತಾವೆಲ್ಲ ನೋಡಿದ್ವಿ. ಹಾಗಾಗಿ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀನಿ, ನಮ್ಮ ಉತ್ತರ ಕರ್ನಾಟಕದಲ್ಲಿ ಬಹಳಷ್ಟು ಶಾಲೆಗಳು, ವಿಶೇಷವಾಗಿ ನಮ್ಮ ಜಿಲ್ಲೆ ಡೆವಲಪ್ಮೆಂಟೇ ಆಗಿಲ್ಲ. ಅದರಲ್ಲಿ ಶಾಲೆಗಳು ಇವತ್ತಿಗೂ ಸೋರ್ತಾ ಇದಾವೆ. ನಮ್ಮ ಕಟ್ಟಡಗಳು ಹೆಚ್ಚಿಗೆ ಬೇಕು. ಬಹಳಷ್ಟು ಶಾಲೆಗಳಿಗೆ ನಮ್ಮಲ್ಲಿ ವಿದ್ಯಾರ್ಥಿ ಇದ್ದಾರೆ, ಕಟ್ಟಡಗಳು ಹೆಚ್ಚಿಗೆ ಬೇಕು, ಮೂಲಭೂತ ಸೌಕರ್ಯ ಕೊಡಬೇಕು, ಹಾಸ್ಟೆಲ್ಗಳು ಆಗ್ಬೇಕು ಅನ್ನೋದನ್ನು ಸಹಿತ ಬಹಳಷ್ಟು ಬಾರಿ ಒಂದು ಬೇಡಿಕೆಯನ್ನ ಕೊಟ್ಟಿರುವಂಥದ್ದು. ಅಂತ ಒಂದು ಕ್ರಿಟಿಕಲ್ ಪೊಸಿಷನ್ ಅಲ್ಲಿ ನಮ್ಮನ್ನ ಆಯ್ಕೆ ಮಾಡಿ ಕಳಿಸಿದ್ದಾರೆ ಜನರು. ಅವ್ರಿಗೆ ಏನು ಉತ್ತರ ಕೊಡ್ಬೇಕನ್ನೋ ವಿಚಾರದ ಮಟ್ಟ ನಾವು ಶಾಸಕರುಗಳು ಬಂದಿದ್ದೀವಿ, ಜನಪ್ರತಿನಿಧಿಗಳು ಬಂದಿದ್ದೀವಿ. ಇವತ್ತು ಇಲ್ಲಿರುವಂಥ ವ್ಯವಸ್ಥೆ ಕುಡಿಯೋ ನೀರಿಂದ ಹಿಡ್ಕೊಂಡು ಬೇರೆ ಎಲ್ಲದಕ್ಕೂ ಸಹಿತ ಪರದಾಡುವಂಥ ವ್ಯವಸ್ಥೆ ಇಡೀ ನಮ್ಮ ಕ್ಷೇತ್ರದಲ್ಲಿದೆ. ಇದು ಕ್ಷೇತ್ರ ಅಷ್ಟೇ ಅಲ್ಲ, ಇಡೀ ಜಿಲ್ಲೆಯಲ್ಲೂ ಸಹಿತ ಇರುವಂಥದ್ದು ಅಕ್ಷರಶಃ ಸತ್ಯ. ಹಾಗಾಗಿ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಸಚಿವರು ಬರ್ತಾ ಇದ್ದಾರೆ ಗದಗಿಗೆ, ಶಿಕ್ಷಣ ಸಚಿವರು. ಅವ್ರ ಮುಂದೆ ವಿಷಯಗಳನ್ನು ಪ್ರತಿ ಬಾರಿನೂ ತಿಳಿಸಿದ್ದೀನಿ.
ಇವತ್ತು ಸಹಿತ ನಮ್ಮ ಕ್ಷೇತ್ರದಲ್ಲಿ ಇಂಥ ಕಟ್ಟಡಗಳು ಆಗ್ಬೇಕಂತೇಳಿ ಎಷ್ಟೆಷ್ಟು ಕಟ್ಟಡಗಳು ಬೇಕು ಅನ್ನೋದನ್ನು ಆಲ್ರೆಡಿ ಒಂದು ಪತ್ರ ಮುಖಾಂತರ ಪ್ರತಿ ಸಲ ಹೋದಾಗೂ ಸಹಿತ ಕೊಟ್ಟಿದ್ದೀನಿ. ಆದರೆ ಇಲ್ಲೇ ಏನು ಈ ಹೈಸ್ಕೂಲ್ ಅನ್ನೋ ಒಂದು ಕಾಣಬೇಕು ಚಿತ್ರಣ. ಈಗ ಹೈಸ್ಕೂಲ್ ಅಂದರೆ ಒಂದು ಕಾನ್ಸೆಪ್ಟ್ ಇದೆ, ಸುತ್ತಲೂ ಕಟ್ಟಡಗಳು ಇರಬೇಕು, ನೋಡಿದ್ಕೊಳ್ಳಿ ಅದು ಕಾಣಬೇಕು. ಹೈಸ್ಕೂಲ್ ಅನ್ನೋ ಒಂದು ಅಲಂಕಾರ ಏನೈತಿ ಅದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡ್ರಿ, ಅದನ್ನ ನಾ ಮಾಡಿಕೊಡ್ತೀನಿ, ಇದರಲ್ಲಿ ಯಾವುದೇ ಡೌಟ್ ಇಲ್ಲ. ಆದರೆ ನಮ್ಮ ಜನರಲ್ಲಿ ತಿಳುವಳಿಕೆ ಮೂಡಿಸಿ ಶಾಲೆಯಲ್ಲಿ ಬಂದು ಇಲ್ಲೆಲ್ಲ ಗಲೀಜು ಮಾಡಿರುವಂಥದ್ದನ್ನು ನಾವು ಯಾರೂ ಒಪ್ಕೊಳ್ಳುವಂಥದ್ದಲ್ಲ. ವಿಶೇಷವಾಗಿ ನಮ್ಮ ಗ್ರಾಮ ಪಂಚಾಯತಿಯವರು ಮತ್ತು ಗ್ರಾಮ ಪಂಚಾಯತಿ ಸರ್ವ ಸದಸ್ಯರ ಒಂದು ಜವಾಬ್ದಾರಿ.